ಸತಿಯನ್ನು ತೊರೆದಿರೆ ನಾಚಿಕೆಯ ಅರಿತಿರೆಗಳನ್ನು ಎದಿರುತ್ತಿಯ ಸತಿಯನ್ನು ತೊರೆದಿರೆ ನಾಚಿಕೆಯ ಆತ ತೊರೆದಿರೆ ನಾಚಿಕೆಯೋ. ಮೊದಲು ಏತಕ್ಕೆ ಮಗನುವೆ ಕರಯೊಳಗಪ್ಪ ಹಾಸ್ಯ, ಕರಯೊಳಗಪ್ಪ ಹಾಸ್ಯ.
ಮಾರುತಿ!
ವೀರಮಣಿ,
ನೀನು ತಿಳಿದದ್ದನ್ನ ಮತ್ತೊಬ್ಬರು ತಿಳಿಯ ಹಾಗೆ ಒಂದು ಮಗ್ಗುಲಿನ ಕಥೆಯನ್ನ ಸ್ಪಷ್ಟವಾಗಿ ಹೇಳಿದ್ದೀಯ.
ಸರಿ.
ಆದ್ರೆ ಒಂದುಂಟು, ನೀನು ಹೇಳಿದ್ದು ಸತ್ಯ, ಅದು ನಿಮಗೆ ಸೀಮಿತ ಸತ್ಯ, ಆದ್ರೆ ಅದು ಪರಮ ಸತ್ಯ ಅಲ್ಲ.
ಬೇರೆ ಉಂಟೆ ನಿನ್ನ ಅರಿವಿಗೆ ಬಂದದ್ದು?
ಪರಮ ಸತ್ಯ ಅಂತಾದ್ರೆ ಬೇರೆ ಇರಲೇಬೇಕಲ್ಲ.
ನಮ್ಮದ್ದು ನಾವು ತಿಳಿದ ಮಟ್ಟಿಗೆ ಪರಮ ಸತ್ಯ. ಅದನ್ನು ಮಿಥ್ಯವಾಗಿ ನೀವು ಹೇಗೆ ಪರಿವರ್ತನೆ ಮಾಡಿದ್ದೀರಿ ಎನ್ನುವುದೇ ನಮಗೆ ಬೇಕಾದದ್ದು.
ಪರಮ ಸತ್ಯ ಅಂದ್ರೆ ಪರರಿಗೂ ಅರ್ಥ ಆಗಿ ಅವರೂ ಒಪ್ಪಬೇಕಾದಂತಹ ಸತ್ಯ. ಮಗುವಿಗೆ ತಾಯಿ ದೇವರು, ಇದು ಸತ್ಯ.
ನಿಜ. ನಿಜ.
ಅವಳು ಹಡೆದ ಮಗುವಿಗೆ ಮಾತ್ರ ಆ ತಾಯಿ ದೇವರು, ಇದು ಸೀಮಿತ ಸತ್ಯ.
ನಿಜ.
ಮಗುವಿಗೂ ತಾಯಿಗೂ ಲೋಕದಲ್ಲಿದ್ದ ಸರ್ವರಿಗೂ ದೇವರು ಎನ್ನುವ ಮತ್ತೊಬ್ಬನಿದ್ದಾನೆ ಎನ್ನುವುದು ಪರಮ ಸತ್ಯ.
ಖಂಡಿತ.
ನೀನಾಡಿದ ಮಾತು ಸತ್ಯ, ಸೀಮಿತ ಸತ್ಯ.
ಅಂದ್ರೆ ನಮಗೆ ಮಾತ್ರ ಸೀಮಿತ.
ಸೀಮಿತ, ಉಳಿದವರಿಗೆ ಸೀಮಿತ ಅಲ್ಲ. ಹಾಗಾಗಿ ಆಡುವುದಕ್ಕೆ ನಾನು ಮುಂದಾದದ್ದು. ಅಲ್ಲದೆ ಇದ್ರೆ ನಾನು ರಾವಣನ ಕುರಿತಾಗಿ ವಾದ ಮಾಡ್ತೇನೆ ಅಂತ ತಿಳ್ಕೊಳ್ಬೇಡ. ನನಗೆ ಅವನ ಬಗ್ಗೆ ಲವಲೇಶೂ ಅಭಿಮಾನ ಇಲ್ಲ.
ಒಳ್ಳೇದು.
ಪ್ರಪಂಚದಲ್ಲಿ ತೆಗೆದಾಕಿದವರ ಪಟ್ಟಿ ಮಾಡಿದ್ರೆ ಅದರಲ್ಲಿ ಪ್ರಥಮ ಹೆಸರು ಸಿಗುವುದು ಯಾರಂತ ಕೇಳಿದ್ರೆ ರಾವಣನದ್ದು.
ಅಲ್ಲ, ಆ ಬಗ್ಗೆ ನಿನಗೆ ನಾನೇ ಒಂದು ಅಭಿನಂದನೆ ಸಲ್ಲಿಸ್ತೇನೆ.
ರಕ್ಕಸರ ಕುಲದಲ್ಲಿ. ಅಲ್ಲ, ನೀನ್ ನನಗಭಿನಂದನೆ ಹೇಳುವುದು ಬೇಡ. ನೀನೀಗ ತಿಳಿಯಬೇಕಾದ ಸತ್ಯ ಏನು ಗೊತ್ತಾ? ನಮಗ ಪೂರ್ವದಲ್ಲಿ ರಾಮನ ಬಗ್ಗೆ ಅಹಿತ ಉಂಟ ಕೇಳಿದ್ರೆ ಇಲ್ಲ, ಹಿತ ಉಂಟ ಕೇಳಿದ್ರು ಇಲ್ಲ. ನಾವು ರಾಮನ ಬಗ್ಗೆ ತಿಳಿಲಿಲ್ಲ ಅಂತಲ್ಲ, ರಾಮನ ಬಗ್ಗೆ ನಾವು ತಿಳ್ಕೊಂಡಿದ್ದೇವೆ. ಹೇಗೆ ತಿಳಿದಿದ್ದೇವೆ ಕೇಳಿದ್ರೆ, ರಾಮನೊಬ್ಬ ಚಕ್ರವರ್ತಿ ದಶರಥನ ಕುಮಾರ ಎನ್ನುವಷ್ಟನ್ನು ನಾವು ತಿಳಿದಿದ್ದೇನೆ.
ಸರಿ
ನಮ್ಮ ಹಾಗೆ ಅವನೊಬ್ಬ ನರ ಮನುಷ್ಯ ಎನ್ನುವುದನ್ನು ಕೂಡ ನಾನು ತಿಳಿದಿದ್ದೇನೆ.
ಸರಿ.
ಹೌದಾ? ನೀನು ಬಂದು ಈಗ ಆಡುತ್ತಿರುವ ಮಾತು ಕೇಳಿದ್ರೆ ನೀನೊಂದು ನಿನ್ನ ಯೋಚನೆಯ ಪ್ರಕಾರವಾಗಿ ರಾಮ ಮಾಡಿದ್ದು ಸರಿ, ರಾಮ ಅಡಿ ಇಟ್ಟದ್ದು ಸರಿ, ಎಲ್ಲ ನಿನ್ನ ಒಂದು ಮಗ್ಗಲಿನಲ್ಲಿ ಹೇಳ್ತಾ ಇದ್ದೀಯ.
ಸರಿ. ಸರಿ.
ಅದನ್ನು ನಾನು ಒಪ್ಪಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ಯಾಕೆ ಒಪ್ಪುವುದಿಲ್ಲ ಕೇಳಿದ್ರೆ, ನೀನೇ ಹೇಳಿದ ಹಾಗೆ 5 5 ದಿನದಲ್ಲಿ ಶರದಿಗೆ ಸೇತುವನ್ನು ಬಲಿದಿದ್ದಾನೆ.
ನಿಜ.
ನಾವು ಕೇಳಿದ್ದೇವೆ, ಮೊದಲನೇ ದಿನ 14, ಎರಡನೇ ದಿನ 20, ಮೂರನೇ ದಿನಕ್ಕೆ 21, ನಾಲ್ಕನೇ ದಿನಕ್ಕೆ 22, ಐದನೇ ದಿನಕ್ಕೆ 23, 14, 20, 21, 22, 23 ಸೇರಿದ್ರೆ 100 ಆಗ್ತದೆ.
100 ಆಗುತ್ತದೆ.
100 ಯೋಜನ ವಿಸ್ತೀರ್ಣವಾದಂತಹ ಶರದಿಗೆ ಸೇತುವನ್ನು ಬಲಿದು ಸುವೇಲಾದ್ರಿಗೆ ಹೋಗಿ ರಾವಣನ ಶ್ವೇತಛತ್ರವನ್ನ ಕತ್ತರಿಸಿ ವಿಭೀಷಣನಿಗೆ ಪಟ್ಟಾಭಿಷೇಕ ಮಾಡಿದವ ಅಂತ ನಾವು ಕೇಳಿದ್ದೇವೆ.
ನಿಜ.
ಆದರೆ ತಿಳಿಯಬೇಕಾದದ್ದೇನು ಕೇಳಿದ್ರೆ, ರಾವಣಾದಿ ರಕ್ಕಸರನ್ನ ಕೊಂದಿದ್ದಾನೆ. ರಾಮ ಹುಟ್ಟುವುದಕ್ಕೆ ಕಾರಣವೇ ಅನರಣ್ಯ ಕೊಟ್ಟಂತಹ ಶಾಪ. ಅಲ್ವಾ?
ನೀನು ಮೂಲ ಕತೆಗೆ ಬರಬೇಕು ಅಂತ.
ಅಲ್ಲ, ನನಗೆ ಮೂಲ ಕತೆಗೆ ಬರಬೇಕು. ನಾನು ಮೂಲ
ನಾವು ಕಾಯುವುದು ಮೂಲಕ್ಕೆ ಯಾರು ಕೈ ಹಾಕುತ್ತಾರೆ ಅಂತ.
ಅಲ್ಲಲ್ಲ.
ಕೆಲವರು ಮೂಲ ನೋಡುವುದಿಲ್ಲ, ಮೇಲಿದ್ದನ್ನೇ ನೋಡಿ ಇದು ನಮ್ಮದು ಇದು ನಮ್ಮದು ಅಂತ ಹೇಳುವುದು.
ಮೂಲ
ಕೆಲವು ಸಲ ಮೂಲದ್ದೇ ಇದು ನಮ್ಮದು ಅಂತ ಹೇಳುವವರ ಪಟ್ಟಿಯಲ್ಲಿ ಇರುವುದು. ಇದು ನಮ್ಮದು ಅಂತ ಹೇಳುವವರ ಪಟ್ಟಿಯ ಮೂಲ ಹುಡುಕಿದಾಗ ಅವನ ಅಪ್ಪನೂ ಮೂಲದಲ್ಲಿ ನಮ್ಮವ ಅಂತ ಗೊತ್ತಾಗಬೇಕು.
ನೀನೀಗ ವೀರಮಣಿ ಏನು ಮೂಲ ಗೊತ್ತಿಲ್ಲದೆ ಬಂದು ನಿನ್ನ ಮುಂದೆ ನಿಂತಿದ್ದಾನೆ ಅಂತ ಮಾಡ್ಕೊಂಡಿದ್ದೆ.
ಛೇ,
ನೀನು ಒಂದು ತಿಳಿ, ಇಷ್ಟೂ ನಿನ್ನನ್ನು ಕಂಡಾಗ ಅದು ಹನುಮಂತ ನೀನೇ ಅಂತ ನಿನ್ನ ಬಾಯಾರೆ ಹೇಳಿದ ಮೇಲೆ ಮತ್ತು ಮೂಲ ಗೊತ್ತಿಲ್ಲದೆ ನಿನ್ನ ಎದುರು ಇಷ್ಟೊತ್ತು ನಿಂತ್ಕೊಳ್ಳುವ ಪ್ರಯತ್ನ ಮಾಡ್ತೇನ?
ಖಂಡಿತ.
ನಿನ್ನ ಮುಂದೆ ನಿಂತಿದ್ದೇನೆ ಅಂತಾದ್ರೆ ನಾವು ಸ್ವಲ್ಪ ಮೂಲ ತಿಳ್ಕೊಂಡಿದ್ದೇವೆ.
ಒಳ್ಳೆ.
ಆದ್ರೆ ನಿನ್ನಷ್ಟು ರಾಮನ ಬಗ್ಗೆ ತಿಳಿಲಿಲ್ಲ. ಯಾಕೆ?
ಯಾಕೆ?
ನಿನಗೆ ರಾಮನಿಂದಲೇ ಜೀವನ ಹೋಗ್ಬೇಕು.
ಸರಿ.
ನಮಗ್ ಹಾಗಲ್ಲ, ನಮಗ್ ನಮ್ಮಿಂದಲೇ ಜೀವನ ಹೋಗ್ತದೆ.
ಆದರೆ ಒಂದುಂಟು, ನಮಗೆ ರಾಮನಿಂದ ಜೀವನ ಅಲ್ಲ, ನಮ್ಮದ್ದು ರಾಮನಿಗಾಗಿ ಜೀವನ.
ಒಟ್ಟು ರಾಮನಿಗಾಗಿ ನೀವು ಬದುಕಿದ್ದು ಅಂತ.
ಮಾತಾರಾಮೋ ಮತ್ಪಿತಾ ರಾಮಚಂದ್ರ ಮತ್ಸಖ ರಾಮಚಂದ್ರ.
ಮತ್ತೆ ನೀನು ಹೊಗಳಲೇಬೇಕು. ಯಾಕೆ ಗೊತ್ತಾ? ನಿನ್ನ ಭವಿಷ್ಯದ ಬದಲಾವಣೆ ದಾರಿ ಯಾವಾಗ ಕೇಳಿದ್ರೆ ಒಂದು ಪಂಪಾತೀರದಲ್ಲಿ ರಾಮನನ್ನ ಕಂಡಾಗ ನಿನ್ನ ಶಾಪ ವಿಮೋಚನೆ ಆದದ್ದು.
ನಿಜ.
ನೀನು ಮೊದಲು ಹಾಗೆ ಇದ್ದದ್ದು. ನೀನೊಬ್ಬ ಜ್ಞಾನಿ ಎನ್ನುವಂತ ಉದ್ದೇಶದಿಂದ ಪರಮಜ್ಞಾನಿಗಳನ್ನ ನೀನು ನಿಂದಿಸಿದ ಕಾಲಕ್ಕೆ ಶಾಪವನ್ನು ಪಡೆದು ಅಜ್ಞಾನಿಯಾದವ ನೀನು.
ಈಗ ಶಾಸ್ತ್ರದ ಬಗ್ಗೆ ಬಹಳ ಜಾಗ್ರತೆ ಮಾಡ್ತೇನೆ.
ಹೌದು, ಯಾಕೆ ಕೇಳಿದ್ರೆ
ಮೂಲಕ್ಕೆ ಕೈ ಹಾಕುವಾಗ ಬಹಳ ಜಾಗ್ರತೆ ಮಾಡ್ತೇನೆ.
ಒಮ್ಮೆ ಪೆಟ್ಟು ಬಿದ್ದವ ಮತ್ತೆ ಬೀಳದೆ ಇದ್ದ ಹಾಗೆ ಯೋಚನೆ ಮಾಡ್ಬೇಕು.
ಜೀವನದಲ್ಲಿ ವಿದ್ವಾಂಸರಿಗೆ ಪೆಟ್ಟು ಬಿದ್ದಾಗ ಮಾತ್ರ ಅವರು ವಿಧ್ವಂಸಕರಾಗುವುದಿಲ್ಲ. ಎಲ್ಲಿವರೆಗೆ ವಿದ್ವಾಂಸರಿಗೆ ಪೆಟ್ಟು ಬೀಳುವುದಿಲ್ವೋ ಅವರು ಮಾತಾಡುವುದೇ ವಿಧ್ವಂಸಕ ಕೃತ್ಯ.
ನಾವು ತಿಳಿದುಕೊಂಡದ್ದು ಹೇಗೆ ಗೊತ್ತಾ? 60,000 ವರ್ಷ ಬದುಕಿದಂತಹ ದಶರಥ ಚಕ್ರವರ್ತಿಗೆ ಕೊನೆಯ ಕಾಲದಲ್ಲಿ ಮಕ್ಕಳು ಹುಟ್ಟಿದ್ದು ಎನ್ನುವಂತ ಕಥೆಯನ್ನ ಕೇಳಿದ್ದೇವೆ.
ನಿಜ.
ಸೂರ್ಯ ವಂಶದ ವಂಶಾವಳಿಯನ್ನು ನಾವು ಕೇಳದೇ ಇದ್ದವರಲ್ಲ. ಆದ್ರೆ ಆತನ ಕುರಿತಾಗಿ ಕೆಟ್ಟ ಅಭಿಪ್ರಾಯ ಉಂಟು ಅಂತಲ್ಲ. ಬ್ರಹ್ಮನಿಂದ ಮರೀಚಿ, ಮರೀಚಿಯಿಂದ ಕಶ್ಯಪ, ಕಶ್ಯಪನಿಂದ ಸೂರ್ಯ, ಸೂರ್ಯನಿಂದ ಮನು, ಮನುವಿನಿಂದ ಇಕ್ಷ್ವಾಕು, ಇಕ್ಷ್ವಾಕುವಿಂದ ಕುಕ್ಷಿ, ಕುಕ್ಷಿಯಿಂದ ವಿಕುಕ್ಷಿ, ವಿಕುಕ್ಷಿಯಿಂದ ಬಾಣ, ಬಾಣನಿಂದ ಅನರಣ್ಯ, ಅನರಣ್ಯನಿಂದ ಪೃಥು, ಪೃಥುವಿನಿಂದ ತ್ರಿಶಂಕು, ತ್ರಿಶಂಕುವಿನಿಂದ ಮಾಂದಾತ, ಮಾಂದಾತನಿಂದ ಶಿಶೀತಿ, ಮಾಂದಾತನಿಂದ ಸುಸಂಧಿ, ಸುಸಂಧಿಯಿಂದ ದ್ರವಸಂಧಿ, ದ್ರವಸಂಧಿಯಿಂದ ಭರತ, ಭರತನಿಂದ ಶಿಶೀತಿ, ಶಿಶೀತಿಯಿಂದ ಸಗರ, ಸಗರನಿಂದ ಅಸಮಂಜ, ಅಸಮಂಜನಿಂದ ಅಂಶುಮಂತ, ಅಂಶುಮಂತನಿಂದ ದಿಲೀಪ, ದಿಲೀಪನಿಂದ ಭಗೀರಥ, ಭಗೀರಥನಿಂದ ಕುಕತ್ಸು, ಕುಕತ್ಸುವಿನಿಂದ ಪ್ರವರ್ತ, ಪ್ರವರ್ತನಿಂದ ರಘು, ರಘುವಿನಿಂದ ಶಂಕನು, ಶಂಕನುವಿನಿಂದ ಸುದರ್ಶನ, ಸುದರ್ಶನನಿಂದ ಅಗ್ನಿವರ್ಣ, ಅಗ್ನಿವರ್ಣನಿಂದ ಶೀಘ್ರವೇದ, ಶೀಘ್ರವೇದನಿಂದ ಮರು, ಮರುವಿನಿಂದ ಪ್ರಶಿಖ್ಯಾತ, ಪ್ರಶಿಖ್ಯಾತನಿಂದ ಅಂಬರೀಷ, ಅಂಬರೀಷನಿಂದ ನಹುಷ, ನಹುಷನಿಂದ ಯಯಾತಿ, ಯಯಾತಿಯಿಂದ ನಾಭಾಗ, ನಾಭಾಗನಿಂದ ಅಜ, ಅಜನಿಂದ ದಶರಥ, ದಶರಥನ ಮಗನೇ ರಾಮ.
ಎಲ್ಲಿಯಾದರೂ ಮುಂದೆ ಒಂದು ಅವಕಾಶ ಸಿಕ್ಕಿದ್ರೆ, ಅಯೋಧ್ಯೆಯ ರಾಜಸಭೆಯಲ್ಲಿ ನಿನ್ನ ಅಭಿನಂದನೆ ನನ್ನದ್ದು.
ಸಿಕ್ಕಿದ್ರೆ?
ರಾಮನ ಕೈಯಿಂದ ನಿನಗೆ ಸನ್ಮಾನ ಮಾಡಿರ್ತೇನೆ. ಸೂರ್ಯವಂಶದ ವಂಶಾವಳಿಯ ಬಗ್ಗೆ ಇಷ್ಟು ತಿಳಿದವ ಬಹುಶಃ ಪ್ರಸಂಗ ಬದಲಾಗುವ ಲಕ್ಷಣ ಉಂಟು. ಯಾಕಂದ್ರೆ ಇವ ರಾಮಚರಿತ್ರೆ ಒಪ್ಪುತ್ತಾರೆ.
ನೀನಿಲ್ವಾ? ನಾವು ಅಡಿ ಇಡುವಾಗ ಒಂದು ಕ್ಷೇತ್ರಕ್ಕೆ ನಮ್ಮದು ಎಷ್ಟು ಉಂಟು ಅಂತ ಮಾತ್ರ ತಿಳ್ಕೊಳ್ಳುವುದಲ್ಲ. ನೀನಾಗ ಮೂಲದ ಸುದ್ದಿ ಹೇಳಿದೆಯಲ್ಲ, ನಿನ್ನ ಮೂಲ ಗೊತ್ತಿಲ್ಲದೆ ಇವತ್ತು ನಿನ್ನ ಮುಂದೆ ಬಂದು ನಾನು ನಿಂತ್ಕೊಳ್ಳುವುದಿಲ್ಲ ಅಂತ ನೀ ತಿಳ್ಕೊಳ್ಬೇಕಿತ್ತು.
ಒಳ್ಳೇದೇ ಅದು.
ಯಾಕೆ ಗೊತ್ತಾ? ನಾವು ತಿಳ್ಕೊಂಡದ್ದು ಅವ ಒಬ್ಬ ಚಕ್ರವರ್ತಿಯ ಮಗ.
ಸರಿ.
ಪರಂಪರಾನುಗತವಾಗಿ ಒಬ್ಬರಿಂದ ಒಬ್ಬರಿಗೆ ರಾಮನಿಂದ 21 ತಲೆಮಾರಿನ ಹಿಂದಿನವನಾದಂತಹ ಅನರಣ್ಯಕ ಯಜ್ಞ ಮಾಡುವ ಕಾಲಕ್ಕೆ ಇದೇ ರಾವಣ ಹೋಗಿ ಯುದ್ಧಕ್ಕಾಗಿ ಆಹ್ವಾನಿಸಿದಾಗ ಅವ ಯಜ್ಞದಲ್ಲಿದ್ದಂತ ಸಂದರ್ಭದಲ್ಲಿ ತಾಳ್ಮೆ ಇಲ್ಲದ ಅವನ ಕತ್ತನ್ನ ಕತ್ತರಿಸಿದ. ಕತ್ತರಿಸಿದ ರುಂಡ ಮೇಲೆ ಹೋಗಿ ಭೂಮಿಗೆ ತಾಕುವುದರೊಳಗೆ ನನ್ನಿಂದ 26 21 ತಲೆಮಾರಿನ ನಂತರ ದಾಶರಥಿ ರಾಮನಿಂದ ನಿನಗೆ ಮರಣ ಬಾರಲಿ.
ಸರಿ.
ಈ ನೆಲ್ಲಿಕಾಯಿ ಬಿತ್ತು ಕಲಸಂಕ ತುಂಡಾಯ್ತು ಅನ್ನುವ ಕತೆ ಕೇಳಿದ್ದೀಯಾ? ಈಗ ಇವನ ಯೋಗ್ಯತೆ ನೀವು ರಾವಣನ ಕೊಂದದ್ದಲ್ಲ.
ಮತ್ತೆ?
ರಾವಣನ ಎಷ್ಟು ಶಾಪ ಉಂಟು ನಿನಗೆ ಗೊತ್ತಿಲ್ವಾ?
ಮತ್ತೆ?
ಮಂಗನ ಮುಖದವರನ್ನು ಕೂಡಿಕೊಂಡು ಬಂದಾಗ ನಿನಗೆ ಸಾವು ಬರಲಿ.
ಬರಲಿ.
ಅದೆಷ್ಟೋ ಹೆಮ್ಮಕ್ಕಳನ್ನ ಕೆಡಿಸುವುದಕ್ಕೆ ಹೋದ ಕಾಲದಲ್ಲಿ ಅವರಿಂದ ಬಂದಂತಹ ಶಾಪ. ಜೊತೆಗೆ ಅವ ಬ್ರಹ್ಮನಲ್ಲಿ 10,000 ವರ್ಷ ಹೊರಪಡೆಯುವ ಕಾಲಕ್ಕೆ ಒಂದೊಂದು ಸಾವಿರ ವರ್ಷಕ್ಕೂ ಒಂದೊಂದು ತಲೆಯನ್ನು ಕತ್ತರಿಸಿ 10,000 ವರ್ಷಕ್ಕೆ 10ನೇ ತಲೆಯನ್ನು ಕತ್ತರಿಸುವಾಗ ವಿಧಾತನೆ ಒಲಿದು ಬಂದಾಗ ನಾಗಯಕ್ಷ ಸುಪರ್ಣಾದಿಗಳಿಂದ ತನಗೆ ಮರಣ ಬರಬಾರದು, ನರ ವಾನರರು ನನಗೆ ನೊರಜಿಗೆ ಸಮಾನ ಅಂತ ಹೇಳಿದವನಿದ್ದಾನೆ. ರಾವಣ ಲೋಕದುಃಖದಲ್ಲಿ ಮಾಡಿದಂತಹ ದೌಷ್ಟ್ಯ ಕಾರ್ಯ ಅದೆಷ್ಟೋ ಸಜ್ಜನರನ್ನ ಹಿಂಸಿದ ಫಲರೂಪವಾಗಿ, ಯಾರೋ ಶಾಪದ ಫಲರೂಪವಾಗಿ ರಾವಣ ಸತ್ತದ್ದು ಬಿಟ್ರೆ ನಿನ್ನ ರಾವಣ ಯೋಗ್ಯತೆಯನ್ನು ನಾವಲ್ಲಿ ಆರೋಪಿಸುವುದಕ್ಕೆ ಸಾಧ್ಯ ಇಲ್ಲ.
ಸರಿ.
ಬಿಡು, ಅವ ಸತ್ತದ್ದು ನನಗೆ ರಾವಣ ಸತ್ತದ್ದಕ್ಕೆ ಬೇಸರ ಇಲ್ಲ. ನಾನೇನು ಅವನ ಕುಟುಂಬದವ ಅಲ್ಲ. ವರ್ಷಕ್ಕೊಂದ್ಸರಿ ಅವ ಸತ್ತ ದಿವಸಕ್ಕೆ ನಾನೇ ಶ್ರಾದ್ದ ಆಚರಣೆ ಮಾಡುವುದಿಲ್ಲ.
ಬೇಡ ಬೇಡ.
ನಮಗ ಅವ ಹೋದದ್ದೇ ಒಳ್ಳೇದಾಯ್ತು.
ಇನ್ನು ಅವನ ಹೆಸರಲ್ಲಿ ನೀನು ಸಂಸ್ಮರಣೆ ಮಾಡುವುದು ಬೇಡ.
ಸಂಸ್ಮರಣೆ ಮಾಡುವುದಿಲ್ಲ, ಶ್ರಾದ್ದ ಮಾಡುವುದಿಲ್ಲ.
ಬಿಡು.
ಸಂಸ್ಮರಣೆ ನೀವು ಮಾಡ್ಬೇಕು, ನಿಮ್ಗೊಂದು ಮುಕ್ತಿ ಸಿಕ್ತಲ್ಲ ಒಳ್ಳೆ ರೀತಿಯಲ್ಲಿ ಅಂತ.
ಇಲ್ಲಪ್ಪ, ಅವನ ಪ್ರೇತಕ್ಕೆ ನಾವೇ ಮುಕ್ತಿ ಕೊಟ್ಟದ್ದು.
ನಾನು ಯಾಕೆ ಈ ಕಥೆಯನ್ನು ಹೇಳಿದ್ದು ಕೇಳಿದ್ರೆ, ರಾವಣನನ್ನು ಕೊಂದ ಮೇಲೆ ಬಹುಶಃ ನೀನು ಹನುಮಂತ ನೀನೇ ಅಲ್ವಾ?
ನಾನೇ.
ನೀವೇ ಹೋಗಿ ಅಶೋಕವನದಲ್ಲಿದ್ದಂತಹ ಸೀತೆಯನ್ನ ಸಾಲಂಕೃತ ವಧುವಾಗಿ ಶೃಂಗರಿಸಿ ತಂದು ರಾಮನ ಮುಂದೆ ನಿಲ್ಲಿಸಿದ ಕಾಲಕ್ಕೆ ನಿನ್ನ ರಾಮ ಏನಂದ?
ಏನಂದ?
ಅಲ್ಲಿ ನಿನ್ನ ಹತ್ರ ಕೇಳುದು ಏನಂದ?
ನೀನು ಹೇಳು.
ಕಣ್ಣು ನೋವಾದವನಿಗೆ ಸೂರ್ಯನನ್ನ ನೋಡುವುದಕ್ಕೆ ಎಷ್ಟು ಕಷ್ಟವಾಗ್ತದೋ, ನನಗೆ ಸೀತೆಯನ್ನು ನೋಡುವುದಕ್ಕಷ್ಟೇ ಕಷ್ಟ ಆಗ್ತದೆ ಅಂತ ರಾಮ ಹೇಳಿದ್ದ.
ವಿಷಯ ಸರಿ ಉಂಟು.
ಅಲ್ವಾ? ಆಗ ಅಷ್ಟಕ್ಕೆ ನಿಲ್ಲಿಲ್ಲ. ನಿನಗೆ ಇಷ್ಟ ಉಂಟು ಅಂತಾದ್ರೆ ಬೇಕಾದ್ರೂ ಸುಗ್ರೀವನ ಜೊತೆಗೂ ಹೋಗಬಹುದು, ವಿಭೀಷಣನ ಜೊತೆಗೂ ಹೋಗಬಹುದು, ಹನುಮಂತನ ಜೊತೆಗೂ ಹೋಗಬಹುದು, ನಿನ್ನಿಷ್ಟ. ಯಾಕೆ ರಾವಣನನ್ನು ಕೊಂದು ಸೀತೆಯನ್ನು ಬಿಡಿಸಿಕೊಂಡು ಬಂದದ್ದು ಕೇಳಿದ್ರೆ, ನನ್ನ ಕರ್ತವ್ಯ ಎನ್ನುವ ನೆಲೆಯಲ್ಲಿ ಬಿಡಿಸಿಕೊಂಡು ಬಂದಿದ್ದೇನೆ. ನಿನ್ನ ರಾಮ ಹಾಗೆ ಹೀಗೆ ಅಂತ ಹೇಳ್ತೀಯಲ್ಲ, ರಾವಣನ ಅಂಕೆಯಲ್ಲಿದ್ದ ಸೀತೆಯನ್ನ ಕರೆತಂದ ಕಾಲಕ್ಕೆ ಅವಳನ್ನು ಸ್ವೀಕರಿಸುವುದಿಲ್ಲ, ಹೆಂಡತಿಗಾಗಿ ನಾನು ಬಂದದ್ದಲ್ಲ ಅಂತ ಹೇಳ್ತಾನೆ ಅಂತಾದ್ರೆ, ಒಂದು ಹೆಂಡತಿಗೆ ಅವ ಗಂಡನಾಗ್ಲಿಕ್ಕೆ ಆಗ್ಲಿಲ್ಲ, ಮತ್ತು ಲೋಕದಲ್ಲಿ ನಿಮ್ಮಂತ ನಮ್ಮಂತ ಗಂಡರಿಗೆ ಅವ ಗಂಡನಾಗ್ಲಿಕ್ಕೆ ಸಾಧ್ಯ ಉಂಟಾ?
ಒಂದು ವಿಷಯ.
ಒಂದು ವಿಷಯ.
ಉತ್ತರ ತುಂಬಾ ಉಂಟು.
ಅಲ್ಲ, ಉತ್ತರ ತುಂಬಾ ಇದೆ.
ಮುಂದಿನ ಪ್ರಶ್ನೆ ಬರಲಿ.
ಮುಂದಿನ ಪ್ರಶ್ನೆಗೆ ನಾನೇ ಬರ್ತೇನೆ. ಇವ ಕಾಡಿಗೆ ಬಂದದ್ದು ಯಾಕೆ?
ಪಿತೃವಾಕ್ಯ ಪರಿಪಾಲನೆಗೆ.
ದಶರಥನೇ ರಾಮ ಕಾಡಿಗೆ ಹೋಗು ಅಂತ ಹೇಳಿದ್ದಾನ?
ಇಲ್ಲ.
ಇವ ಯಾಕೆ ಬಂದದ್ದು?
ಕೈಕೆಯ ಮಾತಿಗೆ.
ಈರೇಳು ವರುಷ ನೀವು ವನವಾಸಕ್ಕೆ ಹೋಗಬೇಕು ಎನ್ನುವಂತ ಮಾತೆ ಕೈಕೆಯ ಮಾತೆಗೋಸುಗ ಈತ ರಾಘವ ಸೀತ ಸಹಿತಲಿ ಕಾಡಿಗೆ ಬಂದ, ಹೌದಾ?
ಹೌದು.
ಇವ ಬರುವಾಗ ಹೆಂಡತಿಯನ್ನು ಕರ್ಕೊಂಡು ಬರ್ಬೇಕು ಅಂತ ಗೊತ್ತಾಗ್ತದೆ. ಲಕ್ಷ್ಮಣ, ನೀನ್ ನಿನ್ ಹೆಂಡತಿನ ಕರ್ಕೊಂತ ಯಾಕೆ ಹೇಳಿಲ್ಲ?
ಇಲ್ಲ, ಹೇಳಲಿಲ್ಲ.
ಯಾಕೆ ಹೇಳಲಿಲ್ಲ ಗೊತ್ತಾ?
ಯಾಕೆ?
ಈ ಗಂಡು ಮಕ್ಕಳ ಬುದ್ಧಿ ಎಲ್ಲ ಮಂದ ಬುದ್ಧಿ. ಅಣ್ಣ, ತಂದೆ, ದೇವರು ಒಂದಾಗ ಏನ್ ಬೇಕಾದ್ರೂ ಮಾಡ್ತಾರೆ. ಹೆಣ್ಣು ಮಕ್ಕಳು ಹಾಗಲ್ಲ, ಬಹಳ ಚುರುಕಿದ್ದಾರೆ. ಈಗ ಎಲ್ಲಾದ್ರೂ ಲಕ್ಷ್ಮಣನ ಹೆಂಡತಿ ಊರ್ ಮೇಲೆ ಬಂದಿದ್ರೆ ರಾಮನ ಸೇವೆ ಮಾಡ್ಲಿಕ್ಕೆ ಕೈ ಚೀಲ ಹಿಡ್ಕೊಂಡು ಬರ್ಲಿಕ್ಕೆ ಅವಳು ಬಿಡ್ತಾ ಇರ್ಲಿಲ್ಲ. ನಿಮ್ಗೆ ನಾನು ಸೇವೆ ಮಾಡುವವನಿದ್ದೇನೆ, ನೀವ್ ಯಾಕೆ ಅವನ ಸೇವೆ ಮಾಡುವವಳು ಅಂತ ಹೇಳ್ತಾಳೆ ಅಂತ ಅವ ಹೆಂಡತಿನ ಕರ್ಕೊಂಡು ಬರ್ಲಿಕ್ಕೆ ಹೇಳಲೇ ಇಲ್ಲ. ತಮ್ಮನ ಮೇಲೆ ಅಷ್ಟು ಪ್ರೀತಿ ಇದ್ದದ್ದೇ ಹೌದು ಅಂತಾದ್ರೆ, 14 ವರ್ಷ ಇಂದ್ರಜಿತುವಿನ ವಧಿಸುವಂತ ಸಂದರ್ಭದವರೆಗೆ ಇವ ಅನ್ನ ಆಹಾರವನ್ನು ಅಲ್ಲ, ಏನೂ ತಿನ್ಲಿಲ್ಲ ಎನ್ನುವಂತ ವಿಚಾರ ರಾಮನಿಗೆ ಗೊತ್ತಾಗಿದೆಯಾ ಇಲ್ವಾ?
ಈಗ ಗೊತ್ತಾಗಿದೆ.
ಒಂದು ದಿನವಾದ್ರೂ ಕೇಳಿದ್ದಾನ?
ಕೇಳಲಿಲ್ಲ.
ನೀನು ತಿಂದಿಯ ತಮ್ಮ ಅಂತ?
ನಾನಾಗಿ ಕೇಳಲಿಲ್ಲ, ನೀನಾಗಿ ಕೊಡಲಿಲ್ಲ.
ವನದ ಫಲಗಳ ಕೊಯ್ದು ಲಕ್ಷ್ಮಣ ದಿನ ದಿನದಿ ತಾ ಕೊಯ್ದು ತರುವನು ಅಲ್ವಾ?
ತಂದು ಕೊಡುವನು.
ಅಲ್ವಾ?
ವನದೊಳತೆ ಸುಖದಿಂದ ಕಳೆದರು.
ಅವ ತಂದು ಕೊಡುವನು, ಇವ ತಿಂದು ನಿದ್ದೆ ಮಾಡುವನು, ಮತ್ತೆಂತದ್ದು ಇಲ್ಲ.
ಸರಿ.
ಕೊಯ್ಕೊಂಡು ಬಂದದ್ದು ಅವ ಹಣ್ಣನ್ನ, ತಿಂದದ್ದು ಇವ. ಒಂದು ದಿವಸ ತಮ್ಮ ನೀನು ತಿನ್ನು ತಕೊಂತ ಇವ ಕೊಡ್ಲಿಲ್ಲ, ಅವ ತಕೊಂಡು ತಿಂದದ್ದಿಲ್ಲ.
ಇಲ್ಲ.
ಈಗ ಲೋಕಮುಖದಲ್ಲಿ ಉಳಿದವರಿಗೆ ರಾಮ ಎಲ್ಲೆಲ್ಲ ಓಡಾಡ್ತಾನೋ, ಅವ ನರನಾಗಿ ಸಾರ್ವಕಾಲಿಕವಾಗಿ ಜಯ ಕೊಡ್ತಾನೆ ಹೇಳುವವ, ಅವ ತಮ್ಮನ ಹೊಟ್ಟೆ ತುಂಬಿದೆಯಾ ಇಲ್ಲ ಅಂತಲೂ ಅವನಿಗೆ ಗೊತ್ತಿಲ್ಲ. ಅರಮನೆಯಿಂದ ಹೊರಡುವ ಕಾಲಕ್ಕೆ ದಶರಥ ಚಕ್ರವರ್ತಿ ಮಗ ಒಂದು ತುತ್ತು ಊಟ ಮಾಡಿ ಹೋಗು ಅಂತ ಹೇಳಿದ್ದಂತೆ. ಆ ಕಾಲಕ್ಕೂ ಊಟ ಮಾಡದೆ ತಂದೆ ಸಾಯ್ತಾನೆನ್ನುವಂತ ವಿಚಾರವನ್ನು ತಿಳಿದ್ರು ಕೂಡ ಎದ್ದು ಬಂದವನಿದ್ದಾನೆ. ನೀನು ಇದಕ್ಕೊಂದು ಉತ್ತರ ಹೇಳು, ಆಮೇಲೆ ನಿನ್ನ ರಾಮ ಅಷ್ಟು ದೊಡ್ಡದೇನು ಅಂತ ನಾನು ನೋಡ್ತೇನೆ.
ಇಷ್ಟರವರೆಗೆ ನೀನಾಡಿದ ಸಮಸ್ತ ವಿಷಯವನ್ನು ಖಂಡಿಸದೆ ಮಂಡನೆಗಾಗಿ ಕಾದೆ. ವೀರಮಣಿ, ನೀ ಹೇಳಿದೆಯಲ್ಲ, ಒಂದು ಮಗ್ಗುಲಲ್ಲಿ ನೀ ಆಡಿದೆ. ನೀನು ಒಂದು ಮಗ್ಗುಲಲ್ಲೇ ನೋಡಿದೆ. ಆದರೆ ಪರಿಪೂರ್ಣವಾದ ಅಂತರಾರ್ಥವನ್ನು ಅರ್ಥೈಸುವಲ್ಲಿ ನೀ ಅಶಕ್ತನಾದೆ. ರಾಮನ ಕುಲದ ಬಗ್ಗೆ ನೀ ತಿಳಿದಿದ್ದಿ, ರಾಮನ ಚಾರಿತ್ರ್ಯದ ಬಗ್ಗೆ ನೀ ತಿಳಿದಿದ್ದಿ. ಇಷ್ಟು ಕಲಿತು ನೀನು ಕಲ್ಪಿಸಿದ ಬಗೆ ಅದು ಮೂರ್ಖರ ಬಗೆ ಆಗಲಿಲ್ಲವೇ?